ಸ್ನೇಹಿತರೆ ನಮಸ್ಕಾರ. ಕನ್ನಡದ ಪ್ರಖ್ಯಾತ ನಟಿ, ಅದರಲ್ಲೂ ಕೂಡ ಕಿರುತೆರೆಯಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂಥ ನಟಿ, ಪುಟ್ಟಗೌರಿ ಮದುವೆ ಇರ್ಬೋದು, Kannadathi ಎನ್ನುವಂತಹ ವಿಶೇಷವಾದಂಥ ಧಾರಾವಾಹಿಯಲ್ಲಿ ಲೀಡ್ ರೋಲ್ನಲ್ಲಿ ನಟಿಸಿದಂತಹ Ranjani Raghavan ತಮ್ಮ ಲವ್ ಸ್ಟೋರಿಯ ಬಗ್ಗೆ ಇತ್ತೀಚೆಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರಗಳನ್ನು ಆಕೆ ಹಂಚಿಕೊಂಡಿದ್ದಾರೆ. ಕಾಲೇಜ್ನಲ್ಲೇ ಪರಿಚಯ ಆಗಿ ಪ್ರ್ಯಾಂಕ್ನಿಂದ ಪ್ರೀತಿ ಶುರುವಾಗಿ ಈಗ ಮದುವೆಯ ಹಂತಕ್ಕೆ Ranjani Raghavan ಅವರು ಬಂದಿದ್ದಾರೆ. Ranjani Raghavan ಅವರು ಒಬ್ಬ ಅದ್ಭುತ ಪ್ರತಿಭೆ ಅನ್ನೋದರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಈಗಾಗಲೇ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿರುವಂಥ ಆಕೆ ಯಾವ ಪಾತ್ರವನ್ನು ನಿರ್ವಹಿಸ್ತಿದ್ದಾಳೋ ಆ ಪಾತ್ರಕ್ಕೆ ಜೀವವನ್ನು ತುಂಬೋದ್ರ ಮೂಲಕ ಒಬ್ಬ ಪ್ರಬುದ್ಧ ನಟಿ ಅನ್ನೋದನ್ನು ಈಗಾಗಲೇ ನಿರೂಪಿಸಿರುವಂತಹ Ranjani Raghavan ಅವರ ಲೈಫ್ ಪಾರ್ಟ್ನರ್ ಯಾರು, ಇವರ ಪ್ರೀತಿ ಶುರುವಾಗಿದ್ದು ಹೇಗೆ, ಜೊತೆಗೆ ಈಗ ಇವರ ಮದುವೆ ಬಗ್ಗೆ ಏನೆಲ್ಲ ಚರ್ಚೆಗಳು ಶುರುವಾಗಿದ್ದಾವೆ ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನೀಗಾಗಲೇ ಹೇಳಿದಂತೆ ಪುಟ್ಕೋರಿ ಮದುವೆ ಆಗಿರ್ಬೋದು ಮತ್ತು ಇನ್ನಿತರ ಸೀರಿಯಲ್ಗಳಾಗಿರ್ಬೋದು, ಅದರಲ್ಲೂ ಕೂಡ ತುಂಬ ಹೆಸರನ್ನು ತಂದುಕೊಟ್ಟಂಥ ಎರಡು ಸೀರಿಯಲ್ ಅಂತ ಹೇಳಿದ್ರೆ ಪುಟ್ಕೋರಿ ಮದುವೆ ಮತ್ತು Kannadathi ಎನ್ನುವಂತಹ ಧಾರಾವಾಹಿ. ಈ ಎರಡೂ ಧಾರಾವಾಹಿಗಳಲ್ಲಿ ನಟಿಸಿದಂಥ Ranjani Raghavan ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅದರಲ್ಲೂ ಕೂಡ ಪುಟ್ಟಗೌರಿ ಮದುವೆ ಅಂತೂ ಕನ್ನಡಿಗರ ಹೃದಯವನ್ನು ಗೆದ್ದಂತಹ ಧಾರಾವಾಹಿ. ಇದಾದ ಬಳಿಕ ಕನ್ನಡಿಗರ ಗೌರವವನ್ನು ಹೆಚ್ಚಿಸಿದಂಥ ಧಾರಾವಾಹಿ ಅಂತ ಹೇಳಿದ್ರೆ Kannadathi ಎನ್ನುವಂಥ ಧಾರಾವಾಹಿ. ಈ ಧಾರಾವಾಹಿಯ ಮೂಲಕ ಕನ್ನಡಿಗರ ಹೃದಯವನ್ನು ಗೆದ್ದಂಥ ನಟಿ ಈಕೆ ಸದ್ಯ ನಿರ್ದೇಶಕಿಯಾಗಿ ಬಡ್ತಿಯನ್ನು ಪಡೀತಾ ಇದ್ದಾರೆ. ಈ ಮಧ್ಯೆ ತಮ್ಮ ಪ್ರಿಯಕರನೊಟ್ಟಿಗೆ Ranjani ಈಗ ಜಾಲಿಯಾಗಿ ಸುತ್ತಾಟವನ್ನು ನಡೆಸ್ತಾ ಇದ್ದಾರೆ. ಈ ಕುರಿತ ಫೋಟೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದಾವೆ, ಹೆಚ್ಚು ವೈರಲ್ ಆಗ್ತಿದ್ದಾವೆ. ಈ ನಡುವೆನೇ ಇವರಿಬ್ಬರ ಲವ್ ಸ್ಟೋರಿಯು ಕೂಡ ಈಗ ನಿಧಾನ ಹೊರಗಡೆ ಬಂದಿದೆ. ಅಂದರೆ ಯಾವ ರೀತಿ ಇವರ ಪ್ರೀತಿ ಶುರುವಾಯಿತು, ಎಲ್ಲಿಗೆ ಹೋಗಿ ನಿಂತಿದೆ, ಯಾವಾಗ ಮದುವೆ ಅನ್ನುವಂಥ ಸಂಗತಿಯನ್ನು ಸ್ವತಃ ಇವರೇ ಬಹಿರಂಗವನ್ನು ಪಡಿಸಿದ್ದಾರೆ. Ranjani Raghavan ಪ್ರೀತಿಸ್ತಿರುವಂಥ ಹುಡುಗನ ಹೆಸರು ಸಾಗರ್ ಭಾರದ್ವಾಜ್ ಅಂತೇಳಿ. Ranjani Raghavan ಪ್ರೀತಿಸ್ತಿರುವಂಥ ಹುಡುಗನ ಹೆಸರು ಸಾಗರ್ ಭಾರದ್ವಾಜ್ ಅಂತೇಳಿ. ಸಾಗರ್ ಭಾರದ್ವಾಜ್ ಅವರನ್ನೇ Ranjani ಅವರು ಮದುವೆ ಆಗಲಿದ್ದಾರೆ. ಈ ಮಧ್ಯೆ ತಮ್ಮ ಲವ್ ಸ್ಟೋರಿ ಶುರುವಾಗಿದ್ದ ಹೇಗೆ ಅನ್ನೋದ್ರ ಬಗ್ಗೆ ಸ್ವತಃ Ranjani Raghavan ಅವರೇ ರಿವೀಲ್ ಮಾಡಿದ್ದಾರೆ. PUCಯಲ್ಲಿ ನಾವಿಬ್ಬರು ಕೂಡ ಒಂದೇ ಕ್ಲಾಸ್ನಲ್ಲಿ ಇದ್ದವರು. ಇದು ಲಾಂಗ್ ಟರ್ಮ್ ಫ್ರೆಂಡ್ಶಿಪ್ ಆಗಿತ್ತು. ನಾವು ಒಂದೇ ಏರಿಯಾದಲ್ಲಿ ಕೂಡ ಇದ್ವಿ, ಒಟ್ಟಿಗೆ ಬೆಳೆದವರು ಕೂಡ ಹೌದು. ಬರೀ ಫ್ರೆಂಡ್ಶಿಪ್ ಅಂತ ಹೇಳಿ ಯಾವಾಗಲೂ ನಮಗೆ ಅನ್ನಿಸ್ತಾ ಇತ್ತು. ಅಷ್ಟು ಕ್ಲೋಸ ಇದು ನಮ್ಮದು ಬರೀ ಫ್ರೆಂಡ್ಶಿಪ್ ಅಲ್ಲ ಅಂತ ಹೇಳ್ಬಿಟ್ಟು ಯಾವಾಗಲೂ ಕೂಡ ನಮಗೆ ಅನ್ನಿಸ್ತಾ ಇತ್ತು. cinema ಇಂಡಸ್ಟ್ರಿಗೆ ಬಂದಂತಹ ಮೇಲೆ ಗೊಂದಲಗಳ ಮಧ್ಯೆ ನಾನು ಅವನನ್ನೇ ಬಿಟ್ಟು ಬಿಟ್ಟಿದ್ದೆ. ಆದರೆ ಸಂದರ್ಭಗಳು ನಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ ಬಿಡಲೇ ಇಲ್ಲ. ಒಂದಷ್ಟು ವರ್ಷಗಳ ನಂತರ ಮನೆಯಲ್ಲಿ ಇನ್ಯಾರೋ ಹುಡುಗನನ್ನು ಹುಡುಕ್ತಾ ಇದ್ದಾಗ, ಇಲ್ಲ, ಇದು ನನ್ನ ಜೀವನದಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ ಅಂತೇಳಿ ಹೇಳಬೇಕು ಅಂತೇಳಿ ಅನ್ನಿಸ್ತು. ಆಗಲೇ ನನ್ನ ತಲೆಗೆ ಬಂದಂಥ ಹೆಸರು ಸಾಗರ್. ಮೊದಲು ಒಂದು ದಿನ ಹೀಗೆ ಮೆಸೇಜ್ನಲ್ಲಿ ಮಾತನಾಡಿಕೊಂಡಿದ್ವಿ. ಆದರೆ ಅದು ಪ್ರಾಂಕ್ ಮೆಸೇಜ್ ಆಗಿತ್ತು. ಅವರೇ ಅದನ್ನು ಕಳಿಸಿದ್ರು ಕೂಡ. ಅರೆ, ಪ್ರಪೋಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಕೂಡ I love you to ಅಂತೇಳಿ ಕಳಿಸಿಬಿಟ್ಟಿದ್ದೆ. ನಂತರ ನಮ್ಮ ಮನಸ್ಸಿನಲ್ಲಿ ಇರೋದನ್ನು ನಾವಿಬ್ಬರು ಕೂಡ ವಿಚಿತ್ರವಾಗಿ ಹೇಳ್ಕೊಳ್ತಿದ್ವಿ.
ಇನ್ನು ನಮ್ಮಿಬ್ಬರಿಗೂ ಕೂಡ ನಮ್ಮಿಬ್ಬರ ಭಾವನೆಗಳು ಅರ್ಥ ಆಗೋಕ್ಕೆ ಶುರುವಾಗಿದ್ದು ಸ್ವಲ್ಪ ಲೇಟಾಗಿನೇ ಅಂತಲೇ ಇಲ್ಲಿ ತಮ್ಮ ಒಂದು ಮನದಾಳದ ಮಾತುಗಳನ್ನು Ranjani ಅವರು ಹೇಳ್ಕೊಳ್ತಾರೆ. ಅಂದರೆ ಇಬ್ಬರಿಗೂ ಕೂಡ ಪ್ರೀತಿ ಇತ್ತು, ಬಟ್ ಆ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡೋದು ಹೇಗೆ ಅಂತೇಳಿ ಗೊತ್ತಿರಲಿಲ್ಲ. ಮತ್ತು ಇಲ್ಲಿ ಪ್ರಮುಖವಾಗಿ ಒಂದು ಮುನ್ಸೂಚನೆ ಅಂತೂ ಸಿಕ್ಕಿತ್ತು. ಆ ಮುನ್ಸೂಚನೆ ಏನು ಅಂತ ಹೇಳಿದ್ರೆ, ಇವರಿಬ್ಬರು ಕೂಡ ಮದುವೆ ಆಗಬಹುದು ಅನ್ನುವಂಥ ಮುನ್ಸೂಚನೆ. ಯಾಕಂತ ಹೇಳಿದ್ರೆ ಅಷ್ಟು ಕ್ಲೋಸ್ ಇದ್ರು. ನಂತರ ಎಲ್ಲೋ ಒಂದು ಕಡೆ ಬೇರೆ ಹುಡುಗನನ್ನ ನೋಡ್ತಿದ್ದಾರೆ ಅಂತೇಳಿ ಗೊತ್ತಾದ ತಕ್ಷಣ ಈಕೆಗೆ ತಡೆಯಲಾಗದಿರುವಷ್ಟು ಬೇಸರ ಆಗುತ್ತೆ. ಸೊ that ಇವರೇ ಹೋಗ್ಬಿಟ್ಟು ಮಾತನಾಡಿ ಬರ್ತಾರೆ, ಅಲ್ಲಿಗೆ ಕ್ಲಿಯರ್ ಆಗುತ್ತೆ. ಇನ್ನು ಅಷ್ಟರೊಳಗೆ ನಾವಿಬ್ಬರು ಕೂಡ ಬೇರೆ ಬೇರೆ ಕಾಲೇಜ್ ಸೇರಿಕೊಂಡಿದ್ವಿ. ಆಗ ತಾನೇ ನನ್ನ ಕೆರಿಯರ್ ಕೂಡ ಶುರುವಾಗಿತ್ತು, ಎತ್ತರಕ್ಕೆ ಹೋಗ್ತಾ ಇತ್ತು. ನಾವಿಬ್ಬರು ಕೂಡ ಟಿಪಿಕಲ್ ಪ್ರೇಮಿಗಳಾಗಿದ್ವಿ. ಯಾಕೋ ಇದು ವರ್ಕೌಟ್ ಆಗ್ತಿಲ್ಲ ಅಂತನೂ ಕೂಡ ನಾನೇ ಏನೇನೋ ಹೇಳಿ ತಪ್ಪಿಸ್ಕೊಳ್ತಾ ಇದ್ದೆ. ನಂತರ ನನ್ನ ಕೆರಿಯರ್ನಲ್ಲಿ ನಾನು 4 ವರ್ಷಗಳು ಬ್ಯುಸಿಯಾಗಿಬಿಟ್ಟೆ. ಅದರ ಜೊತೆ ಜೊತೆಗೆ ನಾನು MBAಯನ್ನು ಕೂಡ ಓದ್ತಾ ಇದ್ದೆ. ಎಜುಕೇಷನ್ ಮುಗಿದ ಮೇಲೆ ಮನೆಯಲ್ಲಿ ನನ್ನ ಮದುವೆ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡಿದರು. ಆಗ ನನಗೆ ಸಾಗರನ್ನ ಬಿಟ್ಟು ಬೇರೆಯವರನ್ನ ಬಗ್ಗೆ ಯೋಚನೆ ಮಾಡೋದಕ್ಕೆ ಆಗಲೇ ಇಲ್ಲ. ಅದಾದ ಮೇಲೆ ನಾವು ಡೇಟ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಅವರು ಈ ವಿಚಾರದಲ್ಲಿ ಸೀರಿಯಸ್ ಆಗಿದ್ರು, ನಾನು ಕೂಡ ಸೀರಿಯಸ್ ಆಗಿದ್ದೆ. ಅವರ ಫ್ಯಾಮಿಲಿಗೂ ನನ್ನ ಫ್ಯಾಮಿಲಿಗೂ ಎಲ್ಲ ಗೊತ್ತಿತ್ತು ಅಂತ ಕೂಡ Ranjani ಹೇಳ್ತಾರೆ. Ranjani Raghavan ಅವರನ್ನ ಮದುವೆ ಆಗುವಂಥ ಹುಡುಗ ಸಾಗರ್ ಭಾರದ್ವಾಜ್ ಸೈಕ್ಲಿಸ್ಟ್ ಮತ್ತು ಬೈಕರ್ ಕೂಡ ಹೌದು. ಇವರಿಬ್ರು ಯಾವಾಗ ಮದುವೆ ಆಗ್ತಾರೆ ಅನ್ನುವಂಥ ಪ್ರಶ್ನೆಗೆ ಇನ್ನೂ ಕೂಡ Ranjani ಉತ್ತರವನ್ನು ಕೊಟ್ಟಿಲ್ಲ. ಕಾರಣ ಇನ್ನೂ ಕೂಡ ಅದರ ಬಗ್ಗೆ ತೀರ್ಮಾನ ಆಗಿಲ್ಲ ಅಂತೇಳಿ. ಬಟ್ಟು ತುಂಬ ಇಂಟ್ರೆಸ್ಟಿಂಗ್ ಇವರ lifestory ನೋಡಿ. ಅಂದರೆ ಮೊದಲಿಗೆ ಸಿಂಪಲ್ ಆಗಿ ಇಬ್ಬರು ಕೂಡ ಒಟ್ಟಿಗೆ ಓದ್ತಾ ಇದ್ದಂಥ ಇವರು ಆರಂಭದಲ್ಲಿ ಸ್ನೇಹಿತರಾಗಿರ್ತಾರೆ. ಸ್ನೇಹಿತರಾಗಿದ್ದಂಥ ಸಂದರ್ಭದಲ್ಲಿ ಇವರಿಗೆ ಈ ಪ್ರೀತಿ ಗೀತಿ ಅಂದರೆ ಒಂದು ಬಾಂಡಿಂಗ್ ಇರ್ತದೆ, ಬಟ್ ಪ್ರೀತಿ ಗೀತಿ ಅನ್ನುವಂಥ ಬಂಧನಕ್ಕೆ ಇವರು ಒಳಗಾಗಿರೋದಿಲ್ಲ. ಪರಿಚಯಸ್ಥರಾಗಿರ್ತಾರೆ, ಒಂದೇ ಏರಿಯಾ ಆಗಿರೋದ್ರಿಂದ ಸಹಜವಾಗಿ ಇಡೀ ಫ್ಯಾಮಿಲಿಗೂ ಗೊತ್ತಿರುತ್ತೆ. ಹಾಗಾಗಿ ಅಕ್ಕಪಕ್ಕದ ಮನೆಯು ಕೂಡ ಆಗಿರೋದ್ರಿಂದ ಒಂದು ರೀತಿಯಲ್ಲಿ ಖುಷಿಯಾಗಿರುತ್ತೆ. ಆದರೆ ವಿಚಾರ ಏನು ಅಂತ ಹೇಳಿದ್ರೆ, ಕೆಲವು ಸಲ ಅದು ಆಗದೇ ಇರುವಂಥ ಚಾನ್ಸಸ್ ಕೂಡ ಇರ್ತದೆ, ರಿವರ್ಸ್ ಆಗುವಂಥ ಚಾನ್ಸಸ್ ಕೂಡ ಇರ್ತದೆ. ಹಾಗಾಗಿ ಇಲ್ಲಿ Ranjani ತುಂಬ ಎಚ್ಚರಿಕೆಯಿಂದ ತಮ್ಮ ಜೀವನದ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಎಡವಬಾರ್ದು, ಎಲ್ಲೂ ಕೂಡ ತಪ್ಪು ಮಾಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ತುಂಬ ಆಲೋಚನೆ ಮಾಡಿ ನಂತರ ತಮ್ಮ ನಿರ್ಧಾರವನ್ನು ಪ್ರಕಟಿಸ್ತಾರೆ. ಆರಂಭದಲ್ಲೇ ಪ್ರೀತಿ ಇದ್ದರೂ, ಪ್ರೀತಿ ಇದೆ ಅನ್ನೋದು ಗೊತ್ತಿದ್ರೂ ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಭಯ ಪಡೋದಿಲ್ಲ. ಅನಂತರ ಯಾವಾಗ ಅನಿವಾರ್ಯತೆ ಸೃಷ್ಟಿಯಾಗುತ್ತೋ, ಅಂದರೆ ಬೇರೆ ಹುಡುಗನನ್ನು ನೋಡಬೇಕಾಗುತ್ತೆ, ಬೇರೆ ಹುಡುಗನನ್ನು ಒಪ್ಪಿಕೊಳ್ಬೇಕಾಗುತ್ತೆ ಅನ್ನುವಂಥ ಅನಿವಾರ್ಯತೆ ಯಾವಾಗ ಸೃಷ್ಟಿಯಾಗುತ್ತೋ ಆಗ ಅನಿವಾರ್ಯವಾಗಿ Ranjani ಅವರು ಇಲ್ಲ ಇಲ್ಲ ಇಲ್ಲ, ನನ್ನ ತಲೆಯಲ್ಲಿರುವಂಥ ಹುಡುಗ ಸಾಗರ್ ಅಂತ ಹೇಳ್ಬಿಟ್ಟು ಸಾಗರ್ ಭಾರದ್ವಾಜ್ ಹೆಸರನ್ನು ಹೇಳ್ಬಿಡ್ತಾರೆ. ಆನಂತರ ಇವರಿಬ್ಬರ ಸ್ನೇಹ ಇನ್ನಷ್ಟು ಗಟ್ಟಿಯಾಗ್ತದೆ, ಸ್ನೇಹ ಪ್ರೀತಿಯಾಗಿ ಬದಲಾಗ್ತದೆ. ಇವತ್ತಿಗೆ ಮುಂದಿನ ಗಂಡ ಹೆಂಡತಿ ಇವರಿಬ್ಬರು ಅನ್ನುವಂತಹ ಒಂದು ಪಟ್ಟವು ಕೂಡ ಸಿಗ್ತದೆ. ಇನ್ನು ಸದ್ಯದಲ್ಲೇ ಇವರಿಬ್ಬರು ಕೂಡ ಹಸಮಣೆಯನ್ನು ಏರ್ತಾ ಇದ್ದಾರೆ. ಒಬ್ಬರಾದ್ಮೇಲೆ ಒಬ್ರು. ಈಗಾಗಲೇ ವೈಷ್ಣವೇಗೌಡ ಮದುವೆ ಆಗಿತ್ತು, ಇನ್ನು Ranjani Raghavan ಅವರ ಮದುವೆ. ಈ ಮದುವೆ ಕೂಡ ಅಷ್ಟೇ ಅದ್ಧೂರಿಯಾಗಿ ಇರುತ್ತೆ ಅನ್ನುವಂಥ ಲೆಕ್ಕಾಚಾರವೂ ಕೂಡ ಇದೆ.
ಅನಂತರ ರಂಜನಿಗೆ ಒಂದು ವಿಶೇಷವಾದಂಥ ಗುಣ ಇದೆ. ಏನಂತ ಹೇಳಿದ್ರೆ, ಯಾವುದೇ ಒಂದು ವಿಚಾರವನ್ನಾದರೂ ಕೂಡ ನೇರವಾಗಿ ಮುಕ್ತವಾಗಿ ಹೇಳ್ಕೊಳ್ಳುವಂಥ ಒಂದು ಒಳ್ಳೆ ಗುಣ, ಸದ್ಗುಣ ಇದೆ. ಹಾಗಾಗಿ ಇದು ಈಕೆಯನ್ನು ಇಷ್ಟಪಡುವಂತೆ ಮಾಡ್ತು ಯಾರಿಗೆ, ಈ ಸಾಗರ್ಗೆ ಅಂತ. ಆಮೇಲೆ ಈ Ranjani ಬಗ್ಗೆ A to Z ಸಾಗರ್ಗೆ ಆರಂಭದಿಂದನೂ ಕೂಡ ಗೊತ್ತು. ಒಂದೇ ಕಾಲೇಜ್ನಲ್ಲಿ ಒಟ್ಟಿಗೆ ಓದಿದ್ರಿಂದ ಸಹಜವಾಗಿ ಗೊತ್ತು. ಬಟ್ ನಡುವಿನಲ್ಲಿ PUC ಓದಿದ ಸಂದರ್ಭದಲ್ಲಿ ಇವರಿಬ್ಬರ ಕಾಲೇಜ್ ಚೇಂಜ್ ಆಯಿತು. ಬಟ್ ಆದರೆ ಕಾಂಟ್ಯಾಕ್ಟ್ ಬಿಟ್ಟಿರಲಿಲ್ಲ, ಇತ್ತು. ಬಟ್ ಮುಂಚೆ ಅಷ್ಟು ಕ್ಲೋಸ್ ಇರಲಿಲ್ಲ ಅಂತೇಳಿ ಸ್ವಲ್ಪ ಮಾನಸಿಕವಾಗಿ ಡೈವರ್ಟ್ ಆಗಲೇಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ರು. ಅದಕ್ಕೆ ಪೂರಕವಾಗಿ ಒಂದಷ್ಟು ಘಟನೆಗಳು ನಡೆದಿತ್ತು ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗುತ್ತೆ. ಇನ್ನು ಹಾಗೆ ನೋಡಿದ್ರೆ ಇಲ್ಲಿ Ranjani Raghavan ಮತ್ತು ಸಾಗರ್ ಭಾರದ್ವಾಜ್ ಅವರ ಈ ಜೋಡಿಯನ್ನು ನೋಡಿದ್ರೆ ಮೇಡ್ ಫಾರ್ ಈಚ್ ಅದರ್ ಅಂತಲೂ ಕೂಡ ಅನಿಸ್ತದೆ. ಯಾಕಂತ ಹೇಳಿದ್ರೆ ಇಬ್ಬರು ಕೂಡ ತುಂಬ ಅನ್ಯೋನ್ಯವಾಗಿದ್ದಾರೆ, ತುಂಬ ಅನ್ಯೋನ್ಯವಾಗಿದ್ದಾರೆ. ಆನಂತರ ರಂಜನಿಗೂ ಕೂಡ ಇಂಥದ್ದೊಬ್ಬ ಹುಡುಗ ಸಿಕ್ಕಿರೋದು ಅವರ ಫ್ಯಾಮಿಲಿಗೆ, ಅವರಿಗೆ ಎಲ್ರಿಗೂ ಕೂಡ ಖುಷಿಯ ವಿಚಾರನೇ. ಕನ್ನಡದಲ್ಲಿ ಇಷ್ಟೆಲ್ಲ ಸೀರಿಯಲ್ಗಳನ್ನು ಮಾಡಿರುವಂಥ ಈಕೆ ಇನ್ನು ಮುಂದೆ ಮತ್ತೊಂದು ಹೊಸ ಪ್ರಾಜೆಕ್ಟ್ನೊಂದಿಗೆ ಹೊರಗಡೆ ಬರ್ತಿದ್ದಾರೆ. ಈಗ ಡೈರೆಕ್ಟರ್ ಕೂಡ ಆಗಿದ್ದಾರೆ. ಹೀಗಾಗಿ ಒಂದು ಕಡೆ ಪುಸ್ತಕವನ್ನು ಬರೀತಾರೆ, ಮತ್ತೊಂದು ಕಡೆ ಲೇಖಕಿಯಾಗಿ ಗುರುತಿಸ್ಕೊಂಡಿರುವಂಥ ಈಕೆ ನಟಿಯಾಗಿಯೂ ಕೂಡ ಗುರುತಿಸ್ಕೊಂಡಿರೋದು ಮಾತ್ರವಲ್ಲದೆ ನಿರ್ದೇಶಕಿಯಾಗಿಯೂ ಸಂಗೀತಗಾರ್ತಿಯಾಗಿಯೂ ಕೂಡ ಗುರುತಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹೀಗೆ ಸಕಲ ಕಲಾ ವಲ್ಲಭೆಯಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನನ್ನು ತಾನು ಗುರುತಿಸಿಕೊಳ್ಳುವಂತಹ ಒಂದಷ್ಟು ಅಭಿಲಾಷೆಯನ್ನು Ranjani ಅವರು ಇಟ್ಕೊಂಡಿರೋದು ವಿಶೇಷ ಅಂತಲೇ ಹೇಳ್ಬೋದು. ಇಂತಹ ಒಳ್ಳೆಯ ಮನಸ್ಸಿನ ಹುಡುಗಿಗೆ ಒಳ್ಳೆಯ ಹುಡುಗನೇ ಸಿಕ್ಕಿದ್ದಾನೆ. ಇವರ ದಾಂಪತ್ಯ ನೂರು ಕಾಲ ಸುಖವಾಗಿ ಸಮೃದ್ಧವಾಗಿ ಇರಲಿ ಅನ್ನೋದು ನಮ್ಮೆಲ್ಲರ ಆಶಯ ಕೂಡ. ನಿಮ್ಮ ಹಾರೈಕೆ ಏನು, ನಿಮ್ಮ ಆಶೆ ಏನು, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.